ಅವಿರೋಧ ಆಯ್ಕೆಯ ನಡುವೆಯೂ ಜಿದ್ದಾಜಿದ್ದಿನ ಕದನವಾದ ಡಿಸಿಸಿ ಬ್ಯಾಂಕ್ ಚುನಾವಣೆ. ಜಾರಕಿಹೊಳಿ ಬ್ರದರ್ಸ್ ಮಣಿಸೋದಕ್ಕೆ ಜಿಲ್ಲೆಯ ರಾಜಕೀಯ ಶಕ್ತಿಗಳು ಒಂದಾಗಿವೆ. ಹಾರುಗೇರಿಯಲ್ಲಿ ಮಾಜಿ ಸಂಸದ ಕತ್ತಿ ಬಣದ ಪ್ರಚಾರ ನಡೀತಾ ಇದೆ. ಜಾರಕಿಹೊಳಿ ಸಹೋದರರ ವಿರುದ್ಧ ವಾಗ್ದಾಳಿಯನ್ನು ಮಾಡಲಾಯಿತು. ಈ ಚುನಾವಣೆಗೆ ಘಟಪ್ರಭಾ ಕಾರ್ಖಾನೆಯ ಹಿನ್ನೆಲೆ ಗಾಯಕರಿದ್ದಾರೆ. ಹೆದರಿಸಿ ಸೂಚಕರನ್ನ ಕಿಡ್ನಾಪ್ ಮಾಡ್ತಾರೆ. ಸಹೋದರರ ವಿರುದ್ಧ ಕತ್ತಿ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಮತ್ತೆ ರಮೇಶ್ ಕತ್ತಿ ಸಿಡಿದೆದ್ದಿದ್ದಾರೆ. ಗೋಕಾಕ್ ಮೂಡಲಗಿ ತಾಲೂಕಿನ ಜನರು ಮುಗ್ಧರು. ಇವರಿಂದ ಅವರ ಹೆಸರಿಗೆ ಕಳಂಕ ಬರ್ತಾ ಇದೆ. ಅವರು ಯಾರನ್ನೂ ಬೆಳೆಯಲು ಬಿಡೋದಿಲ್ಲ. ಮಹೇಂದ್ರ ತಮ್ಮಣ್ಣವರು, ದುರ್ಯೋಧನ ಐಹೊಳೆ ಸುಸಂಸ್ಕೃತರು, ಇಂಥವ್ರನ್ನ ಬೆಳೆಯಲು ಬಿಡ್ತಾ ಇಲ್ಲ ಅಂತ ತಿಳಿಸಿದರು. ಪರೋಕ್ಷವಾಗಿ ಜಾರಕಿಹೊಳಿ ಕುಟುಂಬದ ವಿರುದ್ಧ ಕತ್ತಿ ಹಿಗ್ಗಾಮುಗ್ಗಾ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ನಮ್ಮ ರೈತರು ಕಟುಕರ ಕೈಯಲ್ಲಿ ನೀಡುವುದು ಬೇಡ. ನಮ್ಮ ರೈತರನ್ನ ಜಿಲ್ಲೆಯಲ್ಲಿ ಅವರದ್ದೊಂದು ಬೆಸ್ಟ್ ನಾಟಕ ಕಂಪ್ನಿ ಇದೆ. ಎಲ್ಲಿ ಏನು ಮಾಡ್ತಾರೆ ಅದು ಯಾರಿಗೂ ಗೊತ್ತಾಗಲ್ಲ. ರಾಜು ಕಾಗೆ, ಲಕ್ಷ್ಮಣ ಸವದಿ ಸ್ನೇಹ ಅನ್ಯೋನ್ಯವಾಗಿದೆ. ಆದರೂ ಕಾಗೆ ಅವರನ್ನ ಅಷ್ಟೇ ಅವಿರೋಧ ಆಯ್ಕೆ ಮಾಡಿದ್ರು. ಆ ಸ್ನೇಹ ಕೆಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ರಾಜು ಕಾಗೆ ಮುಂದೆ ನಿಂತು ಸವದಿ ಅವರನ್ನ ಗೆಲ್ಲಿಸ್ತಾರೆ. ನಮಗೆ ಸ್ವಾಭಿಮಾನಕ್ಕಿಂತ ಯಾವುದು ದೊಡ್ಡದಲ್ಲ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಬಹಿರಂಗ ರಣಕಹಳೆ ಊದಿದ್ದಾರೆ ರಮೇಶ್ ಕತ್ತಿಯವರು. ವರದಿ ಸಿದ್ದರಾಮಗೌಡ ಪಾಟೀಲ್, ರಾಯಬಾಗ.
ಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಕೇವಲ 21 ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ಗಳು. ಚುನಾವಣೆಯ ಪ್ರಯುಕ್ತವಾಗಿ ನಮಗೆ ಬಹಳ ಹಳೆಯ ಸ್ನೇಹಿತರು ಮತ್ತು ನಮ್ಮೆಲ್ಲರಿಗೂ ಕೂಡ ಆತ್ಮೀಯರಾಗಿರ್ತಕ್ಕಂಥ ಬಸಣ್ಣ ಆಸಂಗಿ ಅವರು ರಾಯಬಾಗ್ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಸ್ಪರ್ಧೆ ಮಾಡಿರೋದ್ರಿಂದ ಅವರೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ರು, ನಮ್ಮ ಪರವಾಗಿ ಬಂದು ನೀವು ಮತಯಾಚನೆ ಮಾಡಬೇಕು ಅಂತೇಳಿ. ಮಾನ್ಯ ನಮ್ಮ ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಎ.ಬಿ. ಪಾಟೀಲ್ ಸಾಹೇಬರು ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಮಹೇಶ್ ತಮ್ಮಣ್ಣವರವರು, ಹಿಂದಿನ ಸಂಸದರು ಮತ್ತು ರಾಯಬಾಗ್ ಹುಲಿ ಎಂದೇ ಮನೆತನಕ್ಕೆ ಹೆಸರು ಬರ್ತಿರ್ತಕ್ಕಂಥ ಅಮರ್ ಶಿವ ಪಾಟೀಲ್ ಅವರು ಮತ್ತು ಇನ್ನುಳಿದಿರ್ತಕ್ಕಂಥ ನಮ್ಮ ಹಿಂದಿನ ಸಂಸತ್ ಸದಸ್ಯರು ಮತ್ತು ಹಿಂದಿನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ನಾವೆಲ್ಲರೂ ಸೇರಿಕೊಂಡು ಇಲ್ಲಿರ್ತಕ್ಕಂಥ ಮತದಾರರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಬಸಣ್ಣ ಆಸಂಗಿ ಅವರಿಗೆ ಮತ ಹಾಕಬೇಕು, ಅವರನ್ನು ಆಯ್ಕೆ ಮಾಡಿ ಬೆಳಗಾವಿ ಮಧ್ಯವರ್ತಿ ಬ್ಯಾಂಕಿಗೆ ಕಳಿಸಬೇಕು ರಾಯಬಾಗ್ ತಾಲೂಕಿನ ಪ್ರತಿನಿಧಿ ಅಂತೇಳಿ. ಜನ ಉತ್ಸುಕರಿದ್ದಾರೆ, ಆಸಕ್ತಿ ಇದೆ. ಒಬ್ಬ ಸಭ್ಯ ಮತ್ತು ಒಳ್ಳೆಯ ಪ್ರಾಮಾಣಿಕ ಒಳ್ಳೆಯ ಸ್ವಭಾವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಇರೋದ್ರಿಂದ ಅವರನ್ನು ಆಯ್ಕೆ ಮಾಡಿ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಜಾನಪದ ಜನತೆಯಿಂದ ಬಂದಿದೆ. ಅದಕ್ಕೆ ನಾವು ಈ ತಾಲೂಕಿನ ಜನರಿಗೆ ನಿಮ್ಮ ಮುಖಾಂತರ ನಾವು ವಿನಂತಿ ಮಾಡ್ಕೋತೀವಿ, ಆಸಂಗಿ ಬಸಣ್ಣ ಅವರಿಗೆ ಮತಗಳನ್ನು ಕೊಟ್ಟು ಅವರನ್ನು ಹೆಚ್ಚಿನ ಅಂತರದಿಂದ ಗೆಲ್ಲಿಸಬೇಕು ಅಂತೇಳಿ ನಿಮ್ಮ ಮುಖಾಂತರ 205 PKPSನ ಏನು ಮತವನ್ನು ಹಕ್ಕನ್ನು ಪಡ್ಕೊಂಡಿರ್ತಾರೆ ಅಂತ ಮತದಾರರಿಗೆ ನಾವು ವಿನಂತಿಯನ್ನು ಮಾಡ್ತೀವಿ.
ನಿಮ್ಮ ಕ್ಷೇತ್ರದಲ್ಲಿ ಅಥಣಿಯಲ್ಲಿ ಕುಮಟಳ್ಳಿ ಮಹೇಶ್ ಜಾರಕಿಹೊಳಿ ಅವರೇ ರಮೇಶ್ ಜಾರಕಿಹೊಳಿ ಯಾಕೆ ವಿರೋಧ ಆಗಿದೆ?
ಬಹುತೇಕ ನನಗನ್ಸಿದ ಮಟ್ಟಿಗೆ ಅದರಲ್ಲಿ ಯಾವುದೇ ರಾಜಕೀಯ ಬೆರೆಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ರಾಜು ಕಾಗೆ ಕ್ಷೇತ್ರದಲ್ಲಿ ಕೇವಲ 24 ಮತಗಳು. ಸುಮಾರು 30 ವರ್ಷದಿಂದ ಅಖಂಡ ತಾಲೂಕಿನ ಪ್ರತಿನಿಧಿಯಾಗಿ ನಾನು ಕಾರ್ಯ ಮಾಡ್ತಾ ಇದ್ದೀನಿ. ಅಲ್ಲಿ 24 ಮತಗಳಿರೋದ್ರಿಂದ 20 ಮತದಾರರು ನಮ್ಮ ಕಡೆ ಏಕಕಾಲಕ್ಕೆ ನಮ್ಮ ಜೊತೆಗೆ ಬಂದು ನಮಗೆ ಬೆಂಬಲವನ್ನು ಕೊಟ್ಟಿದ್ದರಿಂದ ಅಲ್ಲಿ ವಿರೋಧದಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥವ್ರಿಗೆ ಯಾಕೆ ಸೋಲ್ಬೇಕು, ಅನಿವಾರ್ಯವಾಗಿ ಸೋತು ಮತ್ತಾಕೆ ಮಾನಹಾನಿ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಯಾರೇ ಒಬ್ರು ತಪ್ಪುವಳಿ ಅಂತ ಹೇಳ್ಬೇಕಾಗಿರ್ತಕ್ಕಂಥ ನೆಪ ಬೇಕಾಗಿತ್ತು. ಆ ನೆಪಕ್ಕೊಬ್ರು ಸಿಕ್ಕಿರೋದ್ರಿಂದ ಅವ್ರು ವಾಪಸ್ ತಗೊಂಡಿರೋದು.
ಸರ್, ನಿಮ್ಮ ಅಥಣಿಯಲ್ಲಿ ಅವಿರೋಧ ಯಾಕಾಗಿದೆ? ಕುಮಟಳ್ಳಿ ಅವ್ರಿಗೆ ಮಾಡ್ಬೋದು.
ನಾನು ಯಾರಿಗೇ ಅವಿರೋಧ ಮಾಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಳ್ಳೋದಿಲ್ಲ, ಕೇಳ್ಕೊಂಡೂ ಇಲ್ಲ. ನನಗೆ ಯಾರ್ಯಾರಾದ್ರೂ ನನ್ನ ಅವಿರೋಧ ಮಾಡ್ರಿ ಅಂತ ಕೇಳ್ಕೊಂಡಿದ್ರೆ ಪ್ರಯತ್ನ ಮಾಡ್ತಿದ್ರು. ನಾ ಚುನಾವಣೆ ಆಗಲಿ ಅಂತ ಬಿಟ್ಟಿದ್ದೆ. ಕಾರಣ ಏನಂದರೆ 35 ವರ್ಷದಿಂದ ಚುನಾವಣೆ ಆಗಿಲ್ಲ, ಒಂದ್ಸಲ ರಿನ್ಯೂವಲ್ ಆಗಲಿಲ್ಲ. ಯಾಕಂತಂದರೆ ಬರೀ ಲೈಸೆನ್ಸ್ ಹಂಗೆ ತೊಗೊಂಡು ಇಟ್ಕೊಂಡು ಕೂತ್ರೆ ಆಗಲ್ಲ. ಭಾಳ ದಿವಸ ನಂತರ ಒಂದು ರಿನ್ಯೂವಲ್ ಆತಂದ್ರೆ ಮುಂದೆ ಭಾಳ ದಿವಸದ ತನಕ ನಡೀತದ. ಅದಕ್ಕೆ ಚುನಾವಣೆ ಆಗಲಿ, ಯಾರಿಗೆ ಮತ ಜನ ಎಷ್ಟು ಕೊಡ್ತಾರೋ, ಯಾರ ಮ್ಯಾಗ ಎಷ್ಟು ಜನ ಆಸಕ್ತಿ ಅದಾರ, ಯಾರ ಮ್ಯಾಗ ಎಷ್ಟು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋದು ತಾಲೂಕಿಗೆ, ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಗೊತ್ತಾಗಲಿ ಅಂತ ಹೇಳಿ ನಾನು ಬಿಟ್ಟಿದ್ದೀನಿ.
ಸರ್, ಈಗಾಗಲೇ 9 ಜನ ಇದ್ದಾರೆ ಅಂತ ಹೇಳ್ತಾರೆ ನಮ್ಮ ಅದ್ರ ಬಗ್ಗೆ ಏನು?
9 ಜನ ಆಯ್ಕೆ ಆಗಿದ್ದವ್ರು ಎಲ್ಲರೂ ನಮ್ಮ ಪರವಾಗಿರ್ತಕ್ಕಂಥವ್ರೇ ಇದ್ರು.
ಸರ್, ಈಗಾಗಲೇ ಜಾರಕಿಹೊಳಿ ಸಹೋದರರು ಒಗ್ಗಟ್ಟಾಗಿ ಹೋದರು, ಆದರೆ ಲಿಂಗಾಯತರಲ್ಲಿ ಯಾಕೆ ಒಗ್ಗಟ್ಟು ಮೂಡಲಿಲ್ಲ?
ಇದು ಜಾತ್ಯತೀತ ಪಕ್ಷಾತೀತವಾಗಿರ್ತಕ್ಕಂಥ ಚುನಾವಣೆ, ಜಾತಿಗೆ ಆಧಾರವಾಗಿರ್ತಕ್ಕಂಥ ಚುನಾವಣೆ ಅಲ್ಲ, ಪಕ್ಷಕ್ಕೆ ಆಧಾರವಾಗಿರ್ತಕ್ಕಂಥ.